ಬ್ರೋ, ಎಂದಾದ್ರೂ ನಿಮ್ಮ ಸ್ವಂತ ತಲೆಯಲ್ಲೇ ಸಿಕ್ಕಿ ಹಾಕಿಕೊಂಡ ಹಾಗೆ ಅನಿಸಿದೆಯಾ? ಒಂದು ಸಣ್ಣ ನಿರ್ಧಾರ ತಗೋಬೇಕು, ಆದರೆ ನೀವು ಅಲ್ಲೇ ಸ್ಟಕ್ ಆಗ್ಬಿಟ್ಟಿದ್ದೀರಿ. ಅಥವಾ ರಾತ್ರಿ ಮೂರು ಗಂಟೆಗೆ ಎಚ್ಚರವಾಗಿ ನಿನ್ನೆ ಹೇಳಿದ ಒಂದು ಸಣ್ಣ ಮಾತಿನ ಬಗ್ಗೆ ಮತ್ತೆ ಮತ್ತೆ ಯೋಚನೆ ಮಾಡ್ತಿದ್ದೀರಾ? ಇದು ಬರೀ ಯೋಚನೆ ಅಲ್ಲ, ಇದೊಂದು ಮೆಂಟಲ್ ಜೈಲ್. ಈ ವಿಡಿಯೋದಲ್ಲಿ ಆ ಜೈಲಿಂದ ಹೇಗೆ ಹೊರಗೆ ಬರೋದು ಮತ್ತು ಆ ವೇಸ್ಟ್ ಆಗೋ ಎನರ್ಜಿಯನ್ನ ನಿಮ್ಮ ದೊಡ್ಡ ಶಕ್ತಿಯಾಗಿ ಹೇಗೆ ಬದಲಾಯಿಸಬಹುದು ಅಂತ ನೋಡೋಣ ಬನ್ನಿ. ಸರಿ, ಹಾಗಾದ್ರೆ ಒಂದು ಚಿಕ್ಕ ರಿಯಾಲಿಟಿ ಚೆಕ್. ಒಂದು ಮೆಸೇಜ್ ಕಳಿಸಿ ಯಾಕೆ ರಿಪ್ಲೈ ಮಾಡಿಲ್ಲ ಅಂತ ಪ್ರತಿ ಐದು ನಿಮಿಷಕ್ಕೆ ಫೋನ್ ಚೆಕ್ ಮಾಡ್ತೀರಾ? ಅಥವಾ ಯಾವತ್ತೂ ನಡೆಯದ ಒಂದು ಕಾಲ್ಪನಿಕ ಜಗಳಕ್ಕೆ ಅವರು ಹಾಗೆ ಹೇಳಿದ್ರೆ ನಾನು ಹೀಗೆ ಹೇಳ್ತೀನಿ ಅಂತ ಮನಸ್ಸಿನಲ್ಲೇ ಪೂರ್ತಿ ಸ್ಕ್ರಿಪ್ಟ್ ತಯಾರಿ ಮಾಡಿಕೊಂಡಿದ್ದುಂಟಾ? ಇದೆಲ್ಲ ಅತಿಯೋಚನೆಯ ಲಕ್ಷಣ. ಮತ್ತು ನೀವು ಒಂಟಿಯಲ್ಲ. ಒಂದು ಶಾಕಿಂಗ್ ಫ್ಯಾಕ್ಟ್, ಇಪ್ಪತ್ತೈದರಿಂದ ಮೂವತ್ತೈದು ವರ್ಷ ವಯಸ್ಸಿನವರಲ್ಲಿ ಬರೋಬ್ಬರಿ ಎಪ್ಪತ್ಮೂರು ಪರ್ಸೆಂಟ್ ಜನ ಇದೇ ಮೆಂಟಲ್ ಜೈಲ್ನಲ್ಲಿದ್ದಾರೆ. ಹಾಗಾದ್ರೆ ನಾವು ಯಾಕೆ ಹೀಗೆ ಯೋಚನೆ ಮಾಡ್ತೀವಿ? ವಿಷಯ ಏನಂದ್ರೆ, ಇದರ ಹಿಂದಿನ ರಹಸ್ಯ ನಮ್ಮ ಮೆದುಳಿನ ಒಂದು ಹಳೇ ಕಥೆಯಲ್ಲಿ ಅಡಗಿದೆ. ಬನ್ನಿ, ಆ ಕಥೆ ಏನು ಅಂತ ಕೇಳೋಣ. ವಿಷಯ ತುಂಬ ಸಿಂಪಲ್. ನಮ್ಮ ಮೆದುಳು ಒಂದು ರೀತಿ ಹಳೇ ಕಾಲದ ಸಾಫ್ಟ್ವೇರ್ ಮೇಲೆ ನಡೀತಾ ಇದೆ. ಲಕ್ಷಾಂತರ ವರ್ಷಗಳ ಹಿಂದೆ ನಮ್ಮ ಪೂರ್ವಜರಿಗೆ ಬದುಕುಳಿಯುವುದೇ ದೊಡ್ಡ ಸವಾಲಾಗಿತ್ತು. ಮುಂದೆ ಕೆಟ್ಟದೇನಾದರೂ ಆಗಬಹುದು ಅಂತ ನಿರಂತರವಾಗಿ ಯೋಚನೆ ಮಾಡಿದ್ದಕ್ಕೆ ಅವರು ಕಾಡು ಪ್ರಾಣಿಗಳಿಂದ, ಹಸಿವಿನಿಂದ ಬಚಾವಾದರು. ಆ ಸರ್ವೈವಲ್ ಪ್ರೋಗ್ರಾಮಿಂಗ್ ಇವತ್ತಿಗೂ ನಮ್ಮ ಮೆದುಳಿನಲ್ಲಿ ಆಕ್ಟಿವ್ ಆಗಿದೆ. ಈ ಹೋಲಿಕೆ ನೋಡಿ, ಆಗಿನ ಅಪಾಯಗಳೇ ಬೇರೆ, ಈಗಿನ ಚಿಂತೆಗಳೇ ಬೇರೆ. ಆದರೆ ತಮಾಷೆ ಅಂದ್ರೆ, ನಮ್ಮ ಮೆದುಳಿಗೆ ಒಂದು ಇಮೇಲ್ ಅಥವಾ ಒಂದು ಸೋಷಿಯಲ್ ಮೀಡಿಯಾ ಕಾಮೆಂಟ್ ಕೂಡ ಆ ಹಳೆಯ ಸಿಂಹದಷ್ಟೇ ದೊಡ್ಡ ಅಪಾಯವಾಗಿ ಕಾಣುತ್ತೆ. ಇಂಟ್ರೆಸ್ಟಿಂಗ್ ಅಲ್ವಾ? ಅದಕ್ಕೆ ಅದು ಅತಿಯಾಗಿ ಪ್ರತಿಕ್ರಿಯಿಸಿ ನಮ್ಮನ್ನ ಚಿಂತೆಯ ಕೂಪಕ್ಕೆ ತಳ್ಳುತ್ತೆ. ಹಾಗಾದರೆ ಈ ಚಿಂತೆಯ ಚಕ್ರದಿಂದ ಹೊರಗೆ ಬರೋದು ಹೇಗೆ? ಮೊದಲು ಹೆಜ್ಜೆ ಅಂದ್ರೆ ವಿನಾಶಕಾರಿ ಅತಿಯೋಚನೆಗೂ ಉಪಯುಕ್ತವಾದ ಆಳವಾದ ಚಿಂತನೆಗೂ ಇರೋ ವ್ಯತ್ಯಾಸವನ್ನ ಅರ್ಥ ಮಾಡಿಕೊಳ್ಳೋದು. ಅತಿಯೋಚನೆ ಅಂದ್ರೆ ಅದು ನಮ್ಮನ್ನ ಅಲ್ಲೇ ಫ್ರೀಸ್ ಮಾಡಿಬಿಡುತ್ತೆ, ಯಾವುದೇ ಆಕ್ಷನ್ ತಗೊಳ್ಳಕ್ಕೆ ಬಿಡೋದಿಲ್ಲ. ಈಜುಕೊಳದ ಉದಾಹರಣೆ ತಗೊಳ್ಳಿ. ನೀರು ತಣ್ಣಗಿದೆಯಾ, ಜನ ನಗ್ತಾರ ಅಂತ ಯೋಚನೆ ಮಾಡ್ತಾನೇ ಇರ್ತೀವಿ. ಕೊನೆಗೆ ನೀರಿಗೆ ಇಳಿಯೋದೇ ಇಲ್ಲ, ಯೋಚನೆಗಳಲ್ಲೇ ಮುಳುಗಿ ಹೋಗ್ತೀವಿ. ಇದಕ್ಕೆ ಪೂರ್ತಿ ವಿರುದ್ಧ ಆಳವಾದ ಚಿಂತನೆ. ಇದು ನಮ್ಮನ್ನ ಕ್ರಿಯೆಯ ಕಡೆಗೆ ತಳ್ಳುತ್ತೆ. ಅದೇ ಈಜುಕೊಳದ ಉದಾಹರಣೆಯಲ್ಲಿ ಆಳ ಎಷ್ಟಿದೆ ಅಂತ ಚೆಕ್ ಮಾಡೋದು, ಅಂದ್ರೆ ಸೇಫ್ಟಿ ಇದೆಯಾ ಅಂತ ನೋಡೋದು, ಆಮೇಲೆ ಧೈರ್ಯವಾಗಿ ಧುಮುಕೋದು, ಇದು ಸಮಸ್ಯೆಯನ್ನ ಬಗೆಹರಿಸೋ ದಾರಿ. ಇಲ್ಲೊಂದು ತುಂಬಾನೇ ಸಿಂಪಲ್ ಆದರೆ ಸಖತ್ ಪವರ್ಫುಲ್ ಸೂತ್ರ ಇದೆ. ನಮ್ಮ ಯೋಚನೆಗಳು ಒಂದು ವೇಳೆ ಹೀಗಾದ್ರೆ ಏನ್ ಮಾಡೋದು ಅಂತ ಅಲ್ಲೇ ನಿಂತ್ಬಿಟ್ರೆ ಅದು ಅತಿ ಯೋಚನೆ. ಆದರೆ ಒಂದು ವೇಳೆ ಹೀಗಾದರೆ ನಾನು ಆಗ ಹೀಗೆ ಮಾಡ್ತೀನಿ ಅಂತ ಯೋಚಿಸಿದ್ರೆ ಅದು ಆಳವಾದ ಚಿಂತನೆ. ನೋಡಿ, ಒಂದೇ ಒಂದು ಪದ ನಮ್ಮ ಯೋಚನೆಯ ದಿಕ್ಕನ್ನೇ ಸಮಸ್ಯೆಯಿಂದ ಪರಿಹಾರದ ಕಡೆಗೆ ಬದಲಾಯಿಸುತ್ತೆ. ಸರಿ, ಥಿಯರಿ ಎಲ್ಲ ಸಾಕು, ಈಗ ಪ್ರಾಕ್ಟಿಕಲ್ ಆಗಿ ಏನೆಲ್ಲ ಮಾಡ್ಬೋದು ಅಂತ ನೋಡೋಣ.
ಮನಸ್ಸನ್ನ ಕಂಟ್ರೋಲ್ ಮಾಡಿ ಈ ಅತಿಯೋಚನೆಯಿಂದ ಪಳಗಿಸಕ್ಕೆ ಕೆಲವು ತಂತ್ರಗಳಿವೆ. ಸ್ವಾಮಿ ವಿವೇಕಾನಂದರ ಚಿಂತನೆಯಿಂದ ಪ್ರೇರಿತವಾದ ಈ ಮಾತು ಎಷ್ಟು ಅದ್ಭುತವಾಗಿದೆ ನೋಡಿ. ನಮ್ಮ ಮನಸ್ಸಿನಲ್ಲಿ ಬರೋ ಯೋಚನೆಗಳು ಒಂದು ಬಿರುಗಾಳ ಇದ್ದ ಹಾಗೆ. ಅದನ್ನ ನಿಲ್ಲಿಸಕ್ಕೆ ಪ್ರಯತ್ನ ಪಟ್ರೆ ನಾವು ಸೋತ್ ಹೋಗ್ತೀವಿ. ಬುದ್ಧಿವಂತಿಕೆ ಇರೋದು ಆ ಯೋಚನೆಯ ಬಿರುಗಾಳಿಯ ದಿಕ್ಕನ್ನ ನಮ್ಗೆ ಬೇಕಾದ ಕಡೆ ತಿರುಗಿಸೋದ್ರಲ್ಲಿ. ಇವತ್ತು ನಾವು ಮೂರು ತುಂಬಾನೇ ಸರಳ ಆದರೆ ಎಫೆಕ್ಟಿವ್ ಆದ ತಂತ್ರಗಳ ಬಗ್ಗೆ ಮಾತಾಡೋಣ. ಮೊದಲನೇದು ತ್ವರಿತ ನಿರ್ಧಾರಗಳು, ಎರಡನೇದು ತುರಿಕೆ ಹಾಳೆ ಮತ್ತು ಮೂರನೇದು ಯೋಚನೆಗಳನ್ನ ಮರುರೂಪಿಸೋದು. ಬನ್ನಿ ಒಂದೊಂದಾಡಿ ನೋಡೋಣ. ಒಂದು, ತ್ವರಿತ ನಿರ್ಧಾರಗಳು. ನಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಒಂದು ಮಸಲ್ ಮಾದರಿ. ಅದಕ್ಕೆ ಎಷ್ಟು ಟ್ರೈನಿಂಗ್ ಕೊಡ್ತೀವೋ ಅಷ್ಟು ಸ್ಟ್ರಾಂಗ್ ಆಗುತ್ತೆ. ಪ್ರತಿದಿನ ಸಣ್ಣ ಸಣ್ಣ ವಿಷಯಗಳಲ್ಲಿ, ಉದಾಹರಣೆಗೆ ರೆಸ್ಟೋರೆಂಟ್ನಲ್ಲಿ ಮೆನು ನೋಡಿ ಐದೇ ಸೆಕೆಂಡಲ್ಲಿ ಆರ್ಡರ್ ಮಾಡೋದು, ಇದನ್ನು ಅಭ್ಯಾಸ ಮಾಡಿ. ಈ ಸಣ್ಣ ಗೆಲುವುಗಳು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಬೇಕಾದ ಆತ್ಮವಿಶ್ವಾಸವನ್ನು ಕೊಡುತ್ತೆ. ಎರಡು, ತುರಿಕೆ ಹಾಳೆ. ಇದನ್ನ ಬೇಕಾದರೆ ಬ್ರೈನ್ ಡಂಪ್ ಅಂತಾನೂ ಕರಿಬೋದು. ಮನಸ್ಸಿಗೆ ಒಂದು ಬೇಡವಾದ ಯೋಚನೆ ಬಂದು ತುರಿಕೆ ಥರ ಕಾಡಿದಾಗ ಅದನ್ನ ಒಂದು ಪೇಪರ್ ಮೇಲೆ ಬರೆದಿಡಿ. ಉದಾಹರಣೆಗೆ, ನಾಳಿನ ಮೀಟಿಂಗ್ ಬಗ್ಗೆ ಯೋಚನೆ ಬೇಕು ಅಂತ ಬರೆದು ಇದರ ಬಗ್ಗೆ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಯೋಚಿಸುತ್ತೇನೆ ಅಂತ ನಿರ್ಧರಿಸಿ. ಹೀಗೆ ಮಾಡೋದ್ರಿಂದ ಮೆದುಳಿಗೆ ಒಂದು ಸಿಗ್ನಲ್ ಕೊಟ್ಟ ಹಾಗೆ ಆಗುತ್ತೆ. ಓಕೆ, ಈ ವಿಷಯವನ್ನ ಮರ್ತಿಲ್ಲ, ಆಮೇಲೆ ನೋಡ್ಕೊಳ್ಳೋಣ ಅಂತ. ಆಗ ತಕ್ಷಣಕ್ಕೆ ಮನಸ್ಸು ಶಾಂತವಾಗುತ್ತೆ. ಮೂರು, ಯೋಚನೆಗಳನ್ನ ಮರುರೂಪಿಸೋದು, ಅಂದ್ರೆ ರೀಫ್ರೇಮಿಂಗ್. ಇದು ತುಂಬಾನೇ ಪವರ್ಫುಲ್ ಟೆಕ್ನಿಕ್. ನಮ್ಮ ಮನಸ್ಸು ಒಂದು ಕ್ಯಾಮ್ರಾ ಇದ್ದ ಹಾಗೆ. ಅದು ಯಾವುದರ ಮೇಲೆ ಫೋಕಸ್ ಮಾಡುತ್ತೋ ಅದೇ ನಮಗೆ ದೊಡ್ಡಲಾಗಿ ಕಾಣುತ್ತೆ. ನಾನು ಸೋತ್ ಹೋದ್ರೆ ಏನ್ ಗತಿ ಅಂತ ಯೋಚಿಸೋ ಬದಲು ನಾನು ಗೆದ್ರೆ ಹೇಗಿರುತ್ತೆ, ಅದರಿಂದ ಏನ್ ಕಲಿಬೋದು ಅನ್ನೋದ್ರ ಮೇಲೆ ನಮ್ಮ ಮೆಂಟಲ್ ಕ್ಯಾಮ್ರಾವನ್ನು ಫೋಕಸ್ ಮಾಡಬೇಕು. ಅಂದ್ರೆ ನಮ್ಮ ಯೋಚನೆಯ ಚೌಕಟ್ಟನ್ನೇ ಬದಲಾಯಿಸೋದು. ರೋಮಾಂಚನ, ಹೊಸ ಕಲಿಕೆ, ನಮ್ಮ ಬೆಳವಣಿಗೆ ಮತ್ತು ನಮ್ಮ ನಿಜವಾದ ಶಕ್ತಿ ಏನು ಅಂತ ಕಂಡುಹಿಡಿಯುವ ಅವಕಾಶ, ಇವೆಲ್ಲ ಅನಿಶ್ಚಿತತೆಯ ಕೊಡುಗೆಗಳು. ಹಾಗಾಗಿ ಫ್ರೆಂಡ್ಸ್, ಮುಂದಿನ ಬಾರಿ ಮನಸ್ಸು ಅನಿಶ್ಚಿತತೆಯ ಬಗ್ಗೆ ಚಿಂತೆ ಮಾಡಕ್ಕೆ ಶುರು ಮಾಡಿದಾಗ ಇದನ್ನು ನೆನಪಿಸ್ಕೊಳ್ಳಿ. ಜೀವನ ಅನ್ನೋ ಆಟದಲ್ಲಿ ಅನಿಶ್ಚಿತತೆಯೇ ರೂಲ್ಸ್. ಆದರೆ ಸೈಡ್ಲೈನಲ್ಲಿ ನಿಂತು ಚಿಂತೆ ಮಾಡ್ತಾ ಕೂರೋದಕ್ಕಿಂತ ಫೀಲ್ಡ್ಗೆ ಇಳಿದು ಆಟ ಆಡೋದೇ ಸರಿಯಲ್ವಾ? ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ.